Happy birthday. Happy birthday.
Happy birthday, Champu. Happy birthday.
Happy.
Hey guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. And this vlog is about my Arya's birthday vlog. So ಈ ವ್ಲಾಗಲ್ಲಿ ಕಂಪ್ಲೀಟ್ ನನ್ನ ಮಗನ ಬರ್ತಡೇ ದಿನ ನಾವು ಎಲ್ಲಿ ಹೋಗಿದ್ವಿ, ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಎಲ್ಲನೂ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ. So let's start the vlog. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಆ್ಯಕ್ಚುಲಿ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ನಿಯರ್ ಬೈ ಮನೆ ಹತ್ರನೇ ಒಂದು ಇಸ್ಕಾನ್ ಟೆಂಪಲ್ ಇದೆ, that is Vaikuntha hill ಅಂತ. ಸೊ ಮನೆ ಹತ್ರನೇ ಇದೆಯಲ್ಲ, ಹೋಗಿ ಬರೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗೆ ಬೇಗನೂ ರೆಡಿಯಾಗಿ ಹೋದ್ವಿ. ಬಟ್ ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ ಯಾವಾಗ ಕ್ಲೋಸ್ ಅಂತ. Usually one o'clock close ಅಂತ ಇತ್ತು. ನನ್ನ ಬರ್ತಡೇ ಹಿಂದಿನ ದಿನ ಆಗಿತ್ತು, that is eighth, and ನನ್ನ ಮಗನ ಬರ್ತಡೇ ಬಂದು ನೈನ್ತ್. ಸೊ ನಾವಿಬ್ಬರು ಒಂದೇ ದಿನ ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತ ನನ್ನ ಪ್ಲ್ಯಾನ್ ಆಗಿತ್ತು. ಬಟ್ ನನ್ನ ಹಸ್ಬೆಂಡು ನನ್ನ ಬರ್ತಡೇ ದಿನವೇ ಒಂದು ಕೇಕ್ ತಂದು ಸೆಲೆಬ್ರೇಟ್ ಮಾಡಿಸಿದ್ರು. ಆ್ಯಂಡ್ ನನ್ನ ಬರ್ತಡೇ ದಿನ ನಾನು ಎಲ್ಲೂ ಹೋಗಿರಲಿಲ್ಲ, ಯಾವ ಟೆಂಪಲ್ ಆ ಥರ ಏನೂ ಹೋಗಿರಲಿಲ್ಲ. ಹಾಗಾಗಿ ನನ್ನ ಮಗನ ಬರ್ತಡೇ ದಿನನೇ ಟೆಂಪಲ್ಗೆ ಹೋಗೋಣ ಅಂತ ಬೇಗ ಬೇಗ ನಾನು ರೆಡಿಯಾಗಿ ಪಾಪುಗೂ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋದ್ವಿ. ಬಟ್ ನಮಗೆ ಪ್ರಾಪರ್ ಟೈಮಿಗೆ ಕ್ಯಾಬ್ ಬುಕ್ ಆಗಲಿಲ್ಲ. ಹಾಗಾಗಿ ನಾವು ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ಟೆಂಪಲ್ ಕೂಡ ಕ್ಲೋಸ್ ಮಾಡಿಸ್ಬಿಟ್ಟಿದ್ರು. ಆ್ಯಂಡ್ ಮತ್ತೆ ಫೋರ್ ತರ್ಟಿಗೆ ಓಪನ್ನು, ಆಮೇಲೆ ಬನ್ನಿ ಅಂತ ಅಂದರು. ಸೊ ಮತ್ತೆ ಮನೆಗೆ ಬಂದು ಮತ್ತೆ ಪಾಪುನ ರೆಡಿ ಮಾಡಿಸ್ಕೊಂಡು ಸಂಜೆ ಮತ್ತೆ ಬರೋದು ಅಂದರೆ ತುಂಬ, ಅದು ಟ್ರಾಫಿಕ್ ಟೈಮಲ್ಲಿ ಅಂದರೆ ನಿಮಗೆ ಗೊತ್ತಿರುತ್ತೆ ಬೆಂಗಳೂರು ಟ್ರಾಫಿಕ್ ಹೆಂಗಿರುತ್ತೆ ಅಂತ. ಸೊ ಅದಕ್ಕೆ ಬೇಡ, ಮನೆಗೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಇನ್ನೇನು ವಾಪಸ್ ಬರಬೇಕು ಅನ್ನೋ ಅಷ್ಟರಲ್ಲಿ ಹಾಗೆ ನಾನು ಮೊಬೈಲಲ್ಲಿ ನೋಡಿದಾಗ ಇನ್ನೇ ನಿಯರ್ ಬೈ ಇನ್ನೊಂದು ಅದ ಇಸ್ಕಾನ್ ಟೆಂಪಲ್ ಪಕ್ಕದಲ್ಲೇ ಒಂದು ಚಿಕ್ಕ ದೇವಸ್ಥಾನ ಇದೆ. That is ಏನೋ ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳ ಏನೋ ದೇ ಮಂದಿರ ಅಂತ ಇತ್ತು. ಆ್ಯಂಡ್ ಗೋಶಾಲೆ ಕೂಡ ತುಂಬ ಚೆನ್ನಾಗಿತ್ತು. ಸೊ ಏನೋ ಒಂದು ಎಲ್ಲೋ ಒಂದು ಬಂದ್ವಲ್ಲ, ಇದು ದೇವಸ್ಥಾನನೇ ಅಲ್ವಾ, ಅಟ್ಲೀಸ್ಟ್ ಅಲ್ಲಾಗಲಿಲ್ಲ ಅಂದರೆ ಇಲ್ಲಾದರೂ ಬಂದ್ವಲ್ಲ ಅಂದ್ಕೊಂಡು ಬಂದ್ವಿ. ಬಟ್ ಒಳಗಡೆ ಬಂದ ತಕ್ಷಣ it was so so miracle ಅಂತಲೇ ಹೇಳ್ಬೋದು. ನಾವು ಅಲ್ಲಿ ಇಸ್ಕಾನ್ ಅಂದರೆ ಕೃಷ್ಣ ಟೆಂಪಲಿಗೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಬಂದರೆ ಈ ಶ್ರೀಧರ್ ಸ್ವಾಮಿಗಳಿಗೆ ಆರಾಧನೆ ಕೂಡ ಕೃಷ್ಣಗೇನೆ ಮಾಡೋದು ಅಂತ ಗೊತ್ತಾಯಿತು. ಆ್ಯಂಡ್ ಇಲ್ಲೂ ಅಷ್ಟೇ ಎಲ್ಲ ಕೃಷ್ಣ ಚಾಂಟಿಂಗ್ ಕೂಡ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು. ಒಂದು ಪಾಪು ಕೂಡ ಗೋಶಾಲೆ ಕರುಗಳನ್ನೆಲ್ಲ ನೋಡಿ ಸಖತ್ತು ಖುಷಿಪಟ್ಟ, ಆಟ ಆಡ್ದ. ಒಂಥರ ಪೀಸ್ಫುಲ್ಲಾಗಿತ್ತು, ತುಂಬಾ ಖುಷಿ ಆಯಿತು ಅವತ್ತಿನ ದಿನ. ಆ್ಯಂಡ್ ನಮಗೆ ಇಲ್ಲಿ ಪ್ರಸಾದ ಸೇವನೆ ಮಾಡೋ ಅವಕಾಶ ಕೂಡ ಸಿಕ್ತು.
ಕೃಷ್ಣ ಹರೇ ಹರೇ, ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಅಮ್ಮ ಅಮ್ಮ ಅಮ್ಮ
ಗಾಡಿ ಖೇಸು ಚೊರಾವನೆ.
ಊಟ ಹೆಂಗಿತ್ತು
ಚೆನ್ನಾಗಿತ್ತು.
ಅಮ್ಮ? ಊಟ ಹೆಂಗಿತ್ತು?
ಸೂಪರ್.
ಸೂಪರ್ ಆಗಿತ್ತಲ್ಲ ಲೇ ರಚನಾ?
ಏ ಅರ್ಧಂಬರ್ಧ ತಿನ್ನಕ್ಕೆ ಬಿಡ್ಲಿಲ್ಲ.
ಯಾಕೆ ಬಿಡ್ಲಿಲ್ಲ?
ನೀನು ಮಗ ಬಿಡ್ಲಿಲ್ಲ.
ಯಾಕೆ? ಅವನೇನ್ ಮಾಡ್ತಿದ್ದ ಪಾಪ?
ತೈ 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 ಅಂತ ಡ್ಯಾನ್ಸ್ ಆಡ್ತಿದ್ದ ಒನ್ ಇಯರ್ ಬರ್ಡೇ ಅಂತ.
ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ಒಳ್ಳೆ ಧರ್ಮಸ್ಥಳದಲ್ಲಿ ಊಟ ಮಾಡೋ ಥರ ಫೀಲ್ ಆಯ್ತು ಅಲ್ವಾ?
ಹ್ಮ್.
ಹಂಗಾಗ್ಲಿಲ್ವಾ? ಎಲ್ಲ ರಸಂ ತುಂಬಾ ಚೆನ್ನಾಗಿತ್ತು, ಕುಂಬಳಕಾಯಿ ಸಾಂಬಾರು
ರಸಮ್ ಅಂತೂ ಚೆನ್ನಾಗಿತ್ತು. ಹ್ಮ್. ಕುಂಬಳಕಾಯಿ ಸಾಂಬಾರು ಏನು ತಿನ್ಲಿಲ್ಲ, ರಸಮ್ ಅಷ್ಟೇ ನಾನು ತಿಂದಿದ್ದು.
ಡಿಫ್ರೆಂಟ್ ಆಗಿತ್ತು, ಕೈಂಡ್ ಆಫ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನಾವಿಲ್ಲಿ ಬರ್ತೀವಿ, ನಮ್ಮ ಫೇಟ್ ಇಲ್ಲಿದೆ ಅಂತ ನಾವು ಇಮ್ಯಾಜಿನೂ ಮಾಡಲಿಲ್ಲ. ನಾವು ಹೋಗ್ಬೇಕು ಅನ್ಕೊಂಡಿದ್ದಿದ್ದೇ ಎಲ್ಲೋ.
ನಾವು ಹೋಗಿದ್ದ ಟೈಮ್ ಚೆನ್ನಾಗಿತ್ತು ಇಲ್ಲ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ನಮಗೆ ಅಲ್ಲಿ ಗುರುಪೂರ್ಣಿಮೆ ಆಚರಣೆ ಮಾಡ್ತಾ ಇರೋದ್ರಿಂದ ಮೂರು ದಿನ ಪ್ರಸಾದ ಸೇವನೆ ಕೂಡ ಇತ್ತು. ಹಾಗಾಗಿ ನಮಗೆ ಪ್ರಸಾದ ಕೂಡ ಸಿಕ್ತು. ತುಂಬಾ ಖುಷಿ ಆಯಿತು. ಚೆನ್ನಾಗಿ ಊಟ ಮಾಡಿಕೊಂಡು ಪಾಪುಗೂ ತಿನ್ನಿಸ್ಕೊಂಡು ನಾವು ಅಲ್ಲಿಂದ ಮತ್ತೆ ಮನೆಗೆ ಬಂದ್ವಿ. ಹಾಗೆ ನಾನು ಪಾಪುಗೆ ಶೂ ಆರ್ಡರ್ ಮಾಡಿದ್ದೆ, ಅದು ಕೂಡ ಕರೆಕ್ಟ್ ಟೈಮ್ಗೆ ಬಂದ್ಬಿಡ್ತು. ಸೊ ಖುಷಿ.
ಚಂಪುಗೆ ಒಂದು ಶೂ ಆರ್ಡರ್ ಮಾಡಿದ್ದೆ, ಬರ್ತಡೇ ದಿನ ಬರಲ್ವಲ್ಲಪ್ಪ ಅಂದ್ಕೊಂಡೆ, ಕರೆಕ್ಟಾಗಿ ಇವತ್ತೇ ಬಂದಿದೆ. ಆ್ಯಕ್ಚುಲಿ ನಾಳೆ ಬರುತ್ತೆ ಅಂತ ತೋರಿಸ್ತಿತ್ತು ಡೇಟು. ಶೂ ಹೆಂಗಿದೆ ತೋರಿಸ್ತೀನಿ ಬನ್ನಿ. ಚಂಪಿ ಈ ಶೂಸ್ ಆಚೆ ನೋ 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 ಜಿಜ್ಜ ಶೂ ಘಾಲ, ಶೂ ಘಾಲ ಬೇಟ, ಶೂ ಶೂ ಹಾಕಿ ಸರ್, ಶೂ ಹಾಕಿ ಸರ್, ಪರ್ಫೆಕ್ಟ್ ಉಂಟು ಸರ್, ಹಾಕಿ ಸರ್. ಹ್ಮ್ ಇದಪ್ಪ ಅಬ್ಬಾ
ಲೈಟ್ ಲೈಟ್ ಆರೆ.
ಬ್ಯಾಂಗಲ್ ಬಂಗ ರಿಂಗ ರಿಂಗ ರೋಸ ಅಬ್ಬರ ಬ್ಯಾಂಗಲ್ ಬಂಗಾರು ಬ್ಯಾಂಗಲ್ ಬಂಗಾರು ಬ್ಯಾಂಗಲ್. ಚಾಲ್ ಬೈ ಚಾಲ್ ಕರ ಆತ आपण ಚಾಲ್ ಬೈ ಚಾಲ್ ಕರ ಪಕಡೆ.
ಆ್ಯಂಡ್ ಪಾಪು ಅಂತೂ ಫಸ್ಟ್ ಟೈಮ್ ಶೂ ಎಕ್ಸ್ಪೀರಿಯನ್ಸ್ ಅಂತೂ ಕ್ರೇಜಿ ಆಗಿತ್ತು. ಅವ್ನು ನಡಿಯೋಕ್ಕೆ ಇಷ್ಟ ಇಲ್ಲ, ಅವನಿಗೆ ಏನೋ ಭಾರ ಭಾರ ಕಾಲಲ್ಲಿ ನೇತಾಡ್ತಿದ್ಯಲ್ಲ ಏನಿದು ಅಂತ. ಇನ್ಫ್ಯಾಕ್ಟ್ ಅವನಿಗೆ ಸಖತ್ತು ಇರಿಟೇಟ್ ಆಯಿತು ಏನೋ, ಆಮೇಲೆ ಆಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಯಾಕಂದರೆ ನಾನು ಅವನಿಗೆ ಯಾವತ್ತೂ shoe sock I mean sandals ಆ ಥರ ಏನೂ ಹಾಕಿಲ್ಲ, ಬರೀ ಸಾಕ್ಸ್ ಅಷ್ಟೇ ಹಾಕಿಸಿ ರೂಢಿ ಮಾಡಿಸಿರೋದು. ಆ್ಯಂಡ್ ಇತ್ತೀಚೆಗೆ ಅವನು ಸಾಕ್ಸ್ ಕೂಡ ಹಾಕ್ಕೊಳ್ಳಲ್ಲ, ಅದನ್ನು ಕೂಡ ಕಿತ್ತು ಬಿಸಾಕ್ಬಿಡ್ತಾನೆ. ಹಾಗಾಗಿ ಅವನಿಗೆ ಒಂದು ಸ್ವಲ್ಪ ಅದು ಕಿರಿಕಿರಿ ಆಯಿತು ಏನೋ ಗೊತ್ತಿಲ್ಲ, ತೆಗೆದು ಬಿಸಾಕ್ಬಿಟ್ಟ. ಅದಕ್ಕೆ ನಾನು ಏನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ, ನಾನು ಬೇಡ ಅಂದ್ಬಿಟ್ಟು ಒಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಹಾಕ್ಸೋಣ ಅಂತ ಸುಮ್ಮನಾದೆ.
ಎಲೆಯಲ್ಲಿ ಅನ್ನ
ಏ ಅಲ್ಲ, ಊಟ ಎಲ್ಲ ಹೆಂಗೆ ನಿಮ್ಗೆ ಇಷ್ಟ ಆಯ್ತಾ ಅಲ್ಲಿ?
ಎಲ್ಲ ಚೆನ್ನಾಗಿತ್ತು.
ಚಲ
ಹರೇ ರಾಮ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳಿ ಲಾಸ್ಟಿಗೆ ಎಲೆಯಲ್ಲಿ ಯಾರು ಒಂದು ತುತ್ತನ್ನು ಆಗ ಅನ್ನವನ್ನು ಬಿಡೋ ಹಾಗಿಲ್ಲ, ಬೇಕಾದ್ರೆ ಕೇಳಿ ಹಾಕಿಸ್ಕೊಳ್ಳಿ.
ಹೌದು, ಬಿಡಬಾರ್ದು.
ಆದ್ರೆ ಇವಳು ಬಿಟ್ಟು ಎದ್ದೋಗ್ಬಿಟ್ಲು.
ಆಮೇಲೆ ಅದನ್ನ ನಾವು ತಿನ್ಕೊಂಬಂದ್ವಿ, ವೇಸ್ಟ್ ಮಾಡಲಿಲ್ಲ. ಶೂ ಬಾಯಿಗೆ ಹಾಕ್ಬಾರ್ದು ಚಂಪು, no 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 bad boy, no no ಬೇಟ.
no.
ಆ್ಯಂಡ್ ಇದು ಬಂದ್ಬಿಟ್ಟು ಚಂಪು ಔಟ್ಫಿಟ್ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನಲ್ಲ. ಅವನಿಗೆ ಸ್ವಲ್ಪ ಫೋಟೋಸ್ ತೊಗೊಂಬರೋಣ ಅಂತ ನಿಲ್ಸಿದ್ವಿ, ಅವ್ನು ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ. ಆ್ಯಂಡ್ ಅವ್ನಿಗೊಂದು ಡಾಲ್ ತಂದಿದ್ನಲ್ಲ, ಅದ್ರ ಜೊತೆ ಕುತ್ಕೊಂಡೆ, ಅದ್ರ ಜೊತೆ ಒಂದು ಎರಡು ಮೂರು ಫೋಟೋಸ್ ತಗೊಂಡೆ. ಆ್ಯಂಡ್ ಅವ್ನಿಗೆ ನಡಿಯೋಕ್ಕೂ ಅಷ್ಟೇ ಶೂ ಅಲ್ಲಿ ಹಿಂಸೆ ಆಗ್ತಿತ್ತು, ಸೊ ಅದಕ್ಕೆ ನಾವು ಶೂ ಏನು ಹಾಕಿಸ್ಲಿಲ್ಲ. ಆ್ಯಂಡ್ ನಾವು ಸಂಜೆ ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಕೇಕ್ ಅಂದರೆ ಮನೇಲೇ ಏನು ಡೆಕೋರೇಷನ್ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಆಚೆನೇ ಹೋಗಿ ಕೇಕ್ ಕಟ್ ಮಾಡಿಸ್ಕೊಂಡು ಬರೋಣ, ಅವನಿಗೂ ಸ್ವಲ್ಪ ಡಿಫ್ರೆಂಟ್ ಫೀಲ್ ಆಗುತ್ತೆ ಅಂತ ಆಚೆ ಹೊರಟ್ವಿ. ಹಾಗೆ ಊಟ ಮಾಡ್ಕೊಂಡು ಬರೋಣ ಅಂತ ಎಂಪೈರ್ ಹೋಟೆಲಿಗೆ ಹೋದ್ವಿ. ಅದು ತುಂಬ ಹತ್ರನೇ ಇತ್ತು hotel, within one or two kilometres ಇತ್ತು. ಸೊ ತುಂಬ ದೂರ ಹೋದರೆ ಅವನಿಗೆ ಮತ್ತೆ ಕರ್ಕೊಂಬರೋಕ್ಕೆ ಅವನಿಗೆ ನಿದ್ದೆ ಬಂದುಬಿಟ್ರೆ ಸುಮ್ಮನೆ ಯಾಕೆ ರಿಸ್ಕ್ ಅಂದ್ಬಿಟ್ಟು ಹತ್ರ ಹತ್ರದಲ್ಲಿರೋ ಹೋಟೆಲ್ಗೆನೆ ಹೋದ್ವಿ. ಆ್ಯಂಡ್ ಇಲ್ಲಿ ರಚನಾ ಕೂಡ ಕೇಕ್ ತೊಗೊಂಬಂದಿದ್ಲು. ಆ ಕೇಕು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹೋಟೆಲ್ ಕೂಡ ಬೇಗ ರೀಚ್ ಆದ್ವಿ. ಸೊ ಹೋಟೆಲಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ರಂಜಿತ್ ಕೂಡ ಆಫೀಸಿಂದ ಬಂದಿದ್ರು. ಸೊ ಹಾಗೇನೆ ಅವರು ಸ್ವಲ್ಪ ಫ್ರೆಶ್ ಆಗಿ ಡೈರೆಕ್ಟ್ ಹೋಟೆಲ್ಗೇನೆ ಬಂದ್ವಿ ಎಲ್ಲರೂ. ಆ್ಯಂಡ್ ಅವನು ಯಾವಾಗಲೂ ಕೊಕೊಮೆಲನ್ ಸಾಂಗ್ಸ್ ಎಲ್ಲ ನೋಡ್ತಾನೆ ಇರ್ತಾನೆ, ಹಾಗಾಗಿ ಅವನಿಗೆ ಕೊಕೊಮೆಲನ್ ಕೇಕ್ನ ಆರ್ಡರ್ ಮಾಡಿಬಿಟ್ಟಿದ್ದಾಳೆ ರಚನಾ. ಈ ಕೇಕ್ ಕಾಂಪ್ಲಿಮೆಂಟ್ಸ್ ಏನಿದ್ರು ಕಂಪ್ಲೀಟ್ ರಚನಂಗೆ ಹೋಗಬೇಕು, ಯಾಕಂದರೆ ಕಂಪ್ಲೀಟ್ ಕಸ್ಟಮೈಸ್ ಮಾಡಿಸಿ ತೊಗೊಂಬಂದಿರೋದು ರಚನಾನೇ. Thanks to ರಚನಾ, ತುಂಬಾ ಚೆನ್ನಾಗಿತ್ತು ಕೇಕ್ ಮಾತ್ರ.
ಸೊ ಯಾ ಅಷ್ಟರಲ್ಲಿ ಪಾಪುಗೆ ಊಟ ಮಾಡಿಸ್ಬಿಡೋಣ, ಇಲ್ಲಾಂದರೆ ನನಗೆ ಊಟ ಮಾಡೋದಕ್ಕೆ ಬಿಡಲ್ವಲ್ಲ ಅಂತ ಪಾಪುಗೆ ಏನು ಇಷ್ಟನೋ ಅದನ್ನು ಆರ್ಡರ್ ಮಾಡಿದ್ದೆ. ಅವ್ನು ಚಿಕನ್ ತುಂಬ ಚೆನ್ನಾಗಿ ತಿಂತಾನೆ. ಆ್ಯಂಡ್ ಆಲ್ಸೋ ಅವನಿಗೆ ಸ್ವಲ್ಪ ಮೊಸರನ್ನ ಆರ್ಡರ್ ಮಾಡಿದ್ದೆ. ಆ್ಯಂಡ್ ಮೊಸರನ್ನೂ ಅಷ್ಟೇ, ಅವನಿಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಅವ್ನು ತಿಂದ. ಇಲ್ಲ ಅಂದರೆ ಅವ್ನು ನನಗೆ ಊಟ ಮಾಡೋದಕ್ಕೆ ಬಿಡಲ್ಲ. ಮಕ್ಳಂದ್ರೆ ಹಾಗೆ, ಕರೆಕ್ಟಾಗಿ ನಾವು ಊಟಕ್ಕೆ ಕೂತ್ಕೊಂಡಾಗಲೇ ಅವ್ರು ಊಟ ನಮಗೆ ಊಟ ಮಾಡೋದಕ್ಕೆ ಬಿಡಲ್ಲ. ಸೊ ಅದಕ್ಕೇನೆ ನಾನು ಸ್ವಲ್ಪ ಹೊತ್ತು, ರಂಜಿತ್ ಸ್ವಲ್ಪ ಹೊತ್ತು ಎತ್ಕೊಳ್ಳೋದು, ಇಲ್ಲ ನಾನು ತಿಂದಾಗ ಅವ್ರು ಎತ್ಕೊಳ್ಳೋದು, ಇಲ್ಲ ಅವ್ರು ತಿಂದಾಗ ನಾನು ಎತ್ಕೊಳ್ಳೋದು, ಹಾಗೇನೆ ನಾವು ಆಲ್ಟರ್ನೇಟಿವ್ ಚೇಂಜ್ ಮಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡಿದ್ವಿ. ಈ ಮಕ್ಕಳನ್ನ ನಾವು ಏನಾದ್ರು ಹೋಟೆಲಿಗೆ ಕರ್ಕೊಂಡೋದ್ರೆ ಇದೇ ಪ್ರಾಬ್ಲಮ್ಮು ಚಿಕ್ಕ ಮಕ್ಕಳಿಗೆ. ಯಾವತ್ತೂ ಅವರು ಕರೆಕ್ಟಾಗಿ ಕುತ್ಕೊಳ್ಳಲ್ಲ, ಊಟ ಮಾಡೋದಕ್ಕೂ ಬಿಡಲ್ಲ, ಇಲ್ಲ ಅವರು ಸರಿಯಾಗಿ ಊಟ ಮಾಡಲ್ಲ. ಬಟ್ ನನ್ನ ಮಗ ಏನು ಅಂದರೆ ಆಚೆ ಎಲ್ಲ ಬಂದರೆ ಅವ್ನು ಚೆನ್ನಾಗಿ ಊಟ ಅಂತೂ ಮಾಡ್ತಾನೆ, ಬಟ್ ಅವ್ನು ಟೇಬಲ್ ಮೇಲೆ ಜಾಸ್ತಿ ಹೊತ್ತು ಕುತ್ಕೊಳ್ಳಲ್ಲ. ಸೊ ಹಾಗಾಗಿ ಹೆಂಗೋ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೊತ್ತು ಎತ್ಕೊಳ್ಳೋದು, ಮ್ಯಾನೇಜ್ ಮಾಡೋದು ಆಯಿತು. ಆ್ಯಂಡ್ ಮೊಸರನ್ನ ತರಿಸಿದ್ದೆ, ಪಾಪುನೂ ಅಷ್ಟೇ ತಿಂದ. ಸೊ ಅದಾದಮೇಲೆ ನಮ್ಮ ಊಟನೂ ಬಂತು. ನಾವು ಬೇಗ ಬೇಗ ಊಟ ಮಾಡ್ಕೊಂಡು ಹೊರಡೋಣ ಅಂತ ಊಟ ಮಾಡ್ತಾ ಇದ್ದೀವಿ. ಈ ಸಲ ನಾವು ಪ್ರಾನ್ಸ್ ಆರ್ಡರ್ ಮಾಡಿದ್ವಿ. ಪ್ರಾನ್ಸ್ ತುಂಬ ಚೆನ್ನಾಗಿತ್ತು, ಸ್ಪೈಸಿ ಆಗಿತ್ತು. ಬಟ್ ಏನಂದರೆ ಚಿಕನ್ಗಿನ್ನ ಇನ್ನೂ ತುಂಬ ಸಾಫ್ಟಾಗಿತ್ತು, ಲೈಕ್ ಫಿಶ್ ಥರ. ನನಗೇನೋ ಫಸ್ಟ್ ಟೈಮ್ ತಿಂದಿದ್ದಲ್ವ, ಹಾಗಾಗಿ ಸ್ವಲ್ಪ ಓಕೆ ಓಕೆ ಅಷ್ಟೇನು ಇಷ್ಟ ಆಗಲಿಲ್ಲ. ಬಟ್ ರಂಜಿತ್ ತುಂಬ ಚೆನ್ನಾಗಿ ತಿಂದರು, ಸ್ಪೈಸಿ ಅಂದರೆ ಅವ್ರಿಗಿಷ್ಟ. ಹಾಗಾಗಿ ಎಲ್ಲರೂ ಊಟ ಮಾಡಿಕೊಂಡು ಬೇಗ ಹೊರಡೋಣ ಅಂತ ಊಟ ಮಾಡ್ತಿದ್ವಿ. ಇಲ್ಲಿ ನೋಡಿ, ನಾನು ಅವನು ನಿಲ್ಲಿಸ್ಕೊಂಡಿದ್ದೀನಿ, ರಂಜಿತ್ ತಿಂತಾ ಇದ್ದಾರೆ. ಇಲ್ಲ ರಂಜಿತ್ ಎತ್ಕೋಬೇಕು, ಇಲ್ಲ ನಾನು ತಿನ್ನಬೇಕು, ಹಿಂಗೇ ಮಾಡ್ತಾ ಇದ್ದ. ಹೆಂಗೋ ಹಂಗು ಹಿಂಗು ಮ್ಯಾನೇಜ್ ಮಾಡಿ ತಿನ್ಕೊಂಡು ಮನೆಗೆ ಬಂದಿದ್ದಾಯಿತು. ಆ್ಯಂಡ್ ಬೇರೆ ಊಟನೂ ಅಷ್ಟೇ, ಎಲ್ಲ ಸ್ಪೈಸಿಯಾಗಿತ್ತು, ಚೆನ್ನಾಗಿತ್ತು. ಈ ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾ ತುಂಬ ತರಲೆ ಕಲಿತಾ ಕಲಿತಾ ಊಟನೇ ಬಿಟ್ಬಿಡ್ತಾರೆ, ಅದೇ ಬೇಜಾರು. ನನ್ನ ಮಗ ಅಂತೂ ಮುಂಚೆ ಅವನು ವಿತಿನ್ ಸೆವೆನ್ ಏಯ್ಟ್ ಮಂತ್ಸ್ವರೆಗೂ ತುಂಬ ಚೆನ್ನಾಗಿ ಊಟ ಮಾಡ್ತಿದ್ದ. ಬಟ್ ಇತ್ತೀಚೆಗೆ ತುಂಬ ತರಲೆ ಕಲ್ತಿರೋದ್ರಿಂದ ಏನೇನೋ ತೋರಿಸ್ಬೇಕು, ಕೂತಿದ್ದ ಕಡೆ ಕೂರಲ್ಲ, ನಿಲ್ಲಲ್ಲ. ಅವನಿಗೆ ತುಂಬ ಆಟ ಆಡ್ಸ್ಕೊಂಡು ಆಟ ಆಡ್ಸ್ಕೊಂಡು ಊಟ ಮಾಡಿಸ್ಬೇಕು, ಅದೇ ಸ್ವಲ್ಪ ತಲೆನೋವು ಆಗ್ಬಿಟ್ಟಿದೆ.
ಹೇಗಿದೆ ಊಟ? ಹಾ, ಮಾತೇ ಬರ್ತಾ ಇಲ್ಲ. ಹೇಗಿದೆ? ಹಾ, ಪರವಾಗಿಲ್ಲ. ಹೆಂಗಿದೆ? ಸೂಪರಾ? ಹೇಗಿದೆ ಊಟ?
ಎಲ್ಲ ಚೆನ್ನಾಗಿತ್ತು, ಬಟರ್ ಚಿಕನ್ ಚೆನ್ನಾಗಿತ್ತು.
ಬಟರ್ ಚಿಕನ್ ಸ್ವಲ್ಪ ಸ್ಪೈಸಿ ಲೆಸ್.
And yeah, that's all about today's vlog. ನಿಮಗೆಲ್ಲರಿಗೂ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. Thank you so much for supporting me till now. ಹೀಗೆ ನನಗೆ ಮುಂದೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ನನ್ನ ಮಗ ನಮ್ಮನ್ನೆಲ್ಲ ಸೇಫಾಗಿ ಡ್ರೈವಿಂಗ್ ಮಾಡಿಕೊಂಡು ನಮ್ಮನ್ನೆಲ್ಲ ಮನೆಗೆ ಕರ್ಕೊಂಡು ಹೋದ, ನೀವೇ ನೋಡ್ತಾ ಇದ್ದೀರಲ್ಲ. So yeah so that's all guys, thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. Don't forget to subscribe to my YouTube channel ಅಂತ ಹೇಳ್ತಾ see you everyone, bye.